ಹಲೋ, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಇವತ್ತು ನಾನು ಮೊಟ್ಟೆ ಸಾರು ಮಾಡೋದು ಹೇಗಂತ ಹೇಳಿಕೊಡ್ತೇನೆ. ನಾನು ಈಗ 6 ಮೊಟ್ಟೆ ತಗೊಂಡಿದ್ದೇನೆ. ಸೊ ನೀರು ಹಾಕಿ ಇಟ್ಟಿದ್ದೇನೆ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಬೇಯಲಿಕ್ಕಿಡೋಣ. ನೀವು ಸ್ವಲ್ಪ ದಪ್ಪದ ಪಾತ್ರೆಯಲ್ಲೇ ಮೊಟ್ಟೆ ಬೇಯಲಿಕ್ಕೆ ಇಡಬೇಕು, ಯಾಕಂದರೆ ತೆಳು ಪಾತ್ರೆ ಇಟ್ಟರೆ ಮೊಟ್ಟೆ ಒಡೆದೋಗ್ತದೆ. ಸೊ ದಪ್ಪ ಪಾತ್ರೆ ಇದ್ದರೆ ಅದರಲ್ಲಿ ಎಂತ ಆಗುವುದಿಲ್ಲ. ಮೊಟ್ಟೆ ಬೇಯಲಿಕ್ಕೆ ಇಟ್ಟೆ. ಸೊ ಇದಕ್ಕೇನೆ ಸ್ವಲ್ಪ ಉಪ್ಪು ಹಾಕೊಳ್ಳುವ. ಇದು ಮೊಟ್ಟೆ ಬೇಯ್ತಾ ಇರಲಿ. ಈಗ ಇದಕ್ಕೇನೆ ಮಸಾಲೆ ರುಬ್ಬಲಿಕ್ಕೆ ಎಂತೆಲ್ಲ ಐಟಮ್ ಬೇಕು ಅದನ್ನು ತೆಗುವ. ಒಂದು ಪ್ಯಾನಿಗೆ ಸ್ವಲ್ಪ ತೆಂಗಿನೆಣ್ಣೆ, ಇದಕ್ಕೆ ಮೆಣಸು, ಕೆಂಪು ಮೆಣಸು ಸ್ವಲ್ಪ ಹುರಿಯೋಣ. ಸ್ವಲ್ಪ ರೋಸ್ಟ್ ಆಗಲಿ. ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ನೀರುಳ್ಳಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಜೀರಿಗೆ, ಎಷ್ಟು ಮೆಂತೆ. ಸಾಸಿವೆ ಹಾಕೋದು ಯಾಕಂದರೆ ಇದು ಸ್ವಲ್ಪ ಗ್ಯಾಸ್ಟ್ರಿಕ್ ಅಲ್ಲ ಮೊಟ್ಟೆ, ಸೊ ಅದಕ್ಕಾಗಿ ಕೆಲವರು ಓಮ್ ಕಾಳು ಹಾಕ್ತಾರೆ, ನಾನು ಹಾಕೋದಿಲ್ಲ. ಎಲ್ಲ ಒಂದು ಚೆಂದ ಮಾಡಿ ಹುರಿಯುವ. ಅದಕ್ಕೆ ಹುರಿದ ಮಸಾಲವನ್ನೆಲ್ಲ ಹಾಕೊಳ್ಳುವ. ಇದಕ್ಕೆ ಅರ್ಧ ಗಡಿ ತೆಂಗಿನಕಾಯಿ ತುರಿಯನ್ನು ಹಾಕುವ, ಸ್ವಲ್ಪ ಹುಣಸೆ ಹಣ್ಣು, ಸ್ವಲ್ಪ ಅರಿಶಿಣದ ಹುಡಿ, ನೀರು ಹಾಕಿ ಸ್ವಲ್ಪ ನುಣ್ಣಗೆ ರುಬ್ಬಿಕೊಳ್ಳುವ. ಮೊಟ್ಟೆ ಬೆಂದಾಯ್ತು. ಈಗ ಗ್ಯಾಸ್ ಫ್ಲೇಮ್ ಆಫ್ ಮಾಡುವ. ಒಂದು ಬಣಲೆಗೆ ತೆಂಗಿನೆಣ್ಣೆ ಹಾಕುವ 2 ಟೇಬಲ್ ಸ್ಪೂನು. ಎಣ್ಣೆ ಬಿಸಿ ಆಯಿತು. ಈಗ ಇದಕ್ಕೆ ಕರಿಬೇವು ಮತ್ತು ನೀರುಳ್ಳಿ ಹಾಕುವ. ಸ್ವಲ್ಪ ಫ್ರೈ ಆಗಲಿ ಎಣ್ಣೆಯಲ್ಲಿ. ಇದಕ್ಕೆ ಟೊಮೆಟೊ ಅರ್ಧ, ಇದು ಆಪ್ಷನಲ್. ಚೆನ್ನಾಗಿ ಫ್ರೈ ಆಗಲಿ. ಇದಕ್ಕೆ ರುಬ್ಬಿಕೊಂಡಂಥ ಮಸಾಲನ್ನು ಹಾಕುವ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಿ ಇದನ್ನೀಗ ಕುದಿಸುವ. ಮಸಾಲವನ್ನು ಒಳ್ಳೆ ಮಾಡಿ ಅದ ನಂತರ ನಾವು ಬೇಯಿಸಿಟ್ಟ ಮೊಟ್ಟೆಯನ್ನು ಇದಕ್ಕೆ ಹಾಕುವ. ಕುದೀತುಂಟು. ಈಗ ಬೇಯಿಸಿಟ್ಟ ಮೊಟ್ಟೆಯನ್ನು ಹಾಕುವ. ನೋಡಿ, ಮೊಟ್ಟೆಗೆ ನಾನು ಈ ಥರ ಗೆರೆ ಹಾಕೊಂಡಿದ್ದೇನೆ ಎಲ್ಲ ಕಡೆ ರೌಂಡಲ್ಲಿ. ಈಗ ಒಂದೊಂದೇ ಬಿಡುವ. ಕೆಲವರು ಹೀಗೆ ಮೊಟ್ಟೆಯನ್ನು ಒಡೆದು ಕೂಡ ಹಾಕ್ತಾರೆ, ಅದು ತುಂಬ ಚೆನ್ನಾಗಾಗ್ತದೆ. ನಾನು ಬೇಯಿಸಿ ಹಾಕ್ತೇನೆ. ಎಲ್ಲ ಹಾಕಿ ಆಯಿತು. ಮಸಾಲೆ ಒಟ್ಟಿಗೆ ಒಳ್ಳೆ ಮಾಡಿ ಸ್ವಲ್ಪ ಕುದಿಲಿ. ಎಲ್ಲ ಹಾಕಿ ಆಯಿತು. ಈಗ ಮಸಾಲೆ ಒಟ್ಟಿಗೆ ಸ್ವಲ್ಪ ಮೊಟ್ಟೆ ಕುದಿಲಿ. ಆಯಿತು. ಈಗ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕುವ.